ಹಲೋ, ನನ್ನ ಎಲ್ಲ ಮೊಬಿಟೆಕ್ ಗೆಳೆಯರಿಗೆ ನಮಸ್ತೆ. ಈ ದಿನ ನಾವು ಬೋನಸನ್ನೇನು ಕಲೆಕ್ಟ್ ಮಾಡ್ಕೊಂಡಿದ್ದೀವೋ ಅದನ್ನು ಬೇರೆಯವರಿಗೆ ಹೇಗೆ ಟ್ರಾನ್ಸ್ಫರ್ ಮಾಡೋದು ಅಂತ ತಿಳ್ಕೊಳ್ಳೋಣ. ಅಪ್ಲಿಕೇಶನ್ ಓಪನ್ ಮಾಡಿ. ಬ್ಯಾಂಕಿಂಗ್ ಸರ್ವಿಸ್ನಲ್ಲಿ ವ್ಯಾಲೆಟ್ವರೆಗೆ ಮಾತ್ರ ಇದೆ. ಈಗ ನಿಮ್ಮದು ಹಳೆ ಆ್ಯಪಲ್ಲಿ ಈ ರೀತಿ ಇರುತ್ತೆ. ಅದಕ್ಕೋಸ್ಕರ ಅಪ್ಲಿಕೇಶನ್ನ ಅಪ್ಡೇಟ್ ಮಾಡಿಕೊಂಡ್ರೆ ನಿಮಗೆ ಒಂದು ಹೊಸದು ಕಾಯಿನ್ ಟ್ರಾನ್ಸ್ಫರ್ ಅಂತ ಬರುತ್ತೆ. ಅಪ್ಲಿಕೇಶನ್ ಅಪ್ಡೇಟ್ ಮಾಡೋದಕ್ಕೆ ಪ್ಲೇಸ್ಟೋರ್ಗೆ ಹೋಗಿ Mobiteq pay ಅಂದ್ಬಿಟ್ಟು ಟೈಪ್ ಮಾಡಿ. ಅಪ್ಲಿಕೇಶನ್ ಅಪ್ಡೇಟ್ ಕೇಳುತ್ತೆ, ಅಪ್ಡೇಟ್ ಮಾಡ್ಕೊಳ್ಳಿ. ನೋಡಿ, ಅಪ್ಡೇಟ್ ಆಯಿತು. ಇವಾಗ ಅಪ್ಲಿಕೇಶನ್ನ ಓಪನ್ ಮಾಡಿ. ನೋಡಿ, ಇವಾಗ ಹೊಸದೊಂದು ಐಕಾನ್ ಬಂದಿದೆ ಅಲ್ಲಿ, ಕಾಯಿನ್ ಟ್ರಾನ್ಸ್ಫರ್ ಅಂದ್ಬಿಟ್ಟು ಕಾಣಿಸ್ತಾ ಇದೆಯಲ್ಲ. ಈಗ ನೀವು ಬೋನಸ್ಸನ್ನ ಬೇರೆಯವ್ರಿಗೆ ಟ್ರಾನ್ಸ್ಫರ್ ಮಾಡೋ ಮೊದಲು ಶೈನ್ ಅಪ್ ಬೋನಸ್ಸು ಮತ್ತು ಪ್ರೀಮಿಯಂ ಬೋನಸನ್ನು ಬೋನಸ್ ವ್ಯಾಲೆಟ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕಾಗತ್ತೆ. ಸೊ ಅದನ್ನು ಹೇಗೆ ಅಂತ ಮೊದಲು ನೋಡೋಣ. ವ್ಯಾಲೆಟ್ ಮೇಲೆ ಕ್ಲಿಕ್ ಮಾಡಿ, ಈ ರೀತಿ ಓಪನ್ ಆಗುತ್ತೆ. ಆಮೇಲೆ ಶೈನ್ ಅಪ್ ಬೋನಸ್ ಮೇಲೆ ಕ್ಲಿಕ್ ಮಾಡಿ, ಈ ರೀತಿ ಓಪನ್ ಆಗುತ್ತೆ. ಮತ್ತು ನಿಮಗೆ ಶೈನ್ ಅಪ್ ಬೋನಸ್ಸು ಯಾವ ಡೇಟಿಗೆ ಬಂದಿತ್ತು ಆ ಅಂದಾಜು ಮೇಲೆ ಅಲ್ಲಿವರೆಗಿನ ಒಂದು ಸ್ಟೇಟ್ಮೆಂಟ್ ತಗೊಳ್ಳಿ. ಅದನ್ನು ತಗೊಂಡು ಶೋ ಅಂತ ಹೊಡೀರಿ. ನೋಡಿ, ಕೆಳಗಡೆ ಒಂದು ಹಿಂದಿ ರೂಪಾಯಿ ಥರ ಬರುತ್ತೆ ನೋಡಿ ಈಗ. ಹಾಂ, ಅಲ್ಲಿ ಕಾಣಿಸುತ್ತಾ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಸೊ ಮೇಲ್ಗಡೆ ನಿಮ್ದು ಏನು ಅಮೌಂಟ್ ಇದೆಯೋ ಅದನ್ನು ಅಲ್ಲಿ ಅಮೌಂಟ್ ಜಾಗದಲ್ಲಿ 200 ರೂಪಾಯಿ ಇದೆ, ಅದನ್ನು ಹಾಕಿ ಟ್ರಾನ್ಸ್ಫರ್ ಅಂತ ಕೊಡಿ. ನೋಡಿ, ಟ್ರಾನ್ಸ್ಫರ್ ಆಯಿತು ಬೋನಸ್. ಮತ್ತು ವಾಪಸ್ ಬನ್ನಿ. ಇವಾಗ ಪ್ರೀಮಿಯಂ ಬೋನಸ್ ಮೇಲೆ ಕ್ಲಿಕ್ ಮಾಡಿ. ಮತ್ತು ಡೇಟ್ನ ಸೆಲೆಕ್ಟ್ ಮಾಡ್ಕೊಂಡು, ನಿಮ್ಗೆ ಯಾವಾಗ ಪ್ರೀಮಿಯಂ ಬೋನಸ್ ಬಂದಿತ್ತು ಆ ಡೇಟ್ನ ಸೆಲೆಕ್ಟ್ ಮಾಡಿಕೊಂಡು ಆ ಪೀರಿಯಡ್ದು ಸ್ಟೇಟ್ಮೆಂಟ್ಗೆ ಶೋ ಅಂತ ಕೊಡಿ. ಕೆಳಗೆ ರೂಪಾಯಿ ಬಂತಲ್ಲ, ಅದನ್ನು ಕ್ಲಿಕ್ ಮಾಡಿ. ಸೊ ಇಲ್ಲಿ 2360 ಇದೆ. ಸೊ 2360ನ್ನು ನೀವು ಇದರಲ್ಲಿ ಎಂಟರ್ ಮಾಡಿಬಿಟ್ಟು ಟ್ರಾನ್ಸ್ಫರ್ ಅಂತ ಕೊಟ್ಟರೆ ನಿಮ್ಮ ಬೋನಸ್ ವ್ಯಾಲೆಟ್ಗೆ ಇದು ಟ್ರಾನ್ಸ್ಫರ್ ಆಗುತ್ತೆ. ಈಗ ನಿಮ್ಮ ಬೋನಸ್ ವ್ಯಾಲೆಟ್ದ ನೀವು ಚೆಕ್ ಮಾಡಿದಾಗ ಅಲ್ಲಿ ಝೀರೋನೇ ಕಾಣಿಸುತ್ತೆ ನೋಡಿ, ಅಲ್ಲಿ ಝೀರೋನೇ ಇದೆ. ಇದು ಮತ್ತೆ ನಿಮಗೆ ಅಮೌಂಟಲ್ಲಿ ಕಾಣಬೇಕು ಅಂದರೆ ಅಪ್ಲಿಕೇಶನ್ ಒಂದ್ಸಲ ಕ್ಲೋಸ್ ಮಾಡಿ ಮತ್ತೆ ಓಪನ್ ಮಾಡಿ. ನೋಡಿ, ಇವಾಗ ನಿಮ್ಮ ಅಲ್ಲಿ ಬೋನಸ್ ಅಮೌಂಟು ಕಾಣ್ತಾ ಇದೆ. ಎರಡರಿಂದನೂ ಟ್ರಾನ್ಸ್ಫರ್ ಆದ ಅಮೌಂಟು ನಿಮಗೆ ಅಲ್ಲಿ ಬೋನಸ್ ವ್ಯಾಲೆಟಲ್ಲಿ ಕಾಣಿಸ್ತಾ ಇದೆ. ನೀವು ಈ ಅಕೌಂಟಿನ ಮೇಲೆ ಗಮನಿಸಿದ್ರೆ ಲಲಿತಾ ರಾಜ್ ಅನ್ನೋ ಹೆಸರಿದೆ. ಈ ಅಕೌಂಟಿಂದ ಇವಾಗ TV Basavaraj ಅನ್ನೋರ ಅಕೌಂಟ್ಗೆ ಕಾಯಿನನ್ನು ಕಳಿಸೋ ಪ್ರಕ್ರಿಯೆಯನ್ನು ನೋಡೋಣ. ಹಣ ಈಗ ಕಾಯಿನ್ ಕಳ್ಸೋಕೆ ಮುಂಚೆ ನಾನು TV Basavaraj ಅಕೌಂಟನ್ನ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಮೇಲೆ TV Basavaraj ಅಂತ ಹೆಸರಿದೆ, ಕಾಣಿಸ್ತಾ ಇದೆಯಲ್ಲ? ಆರಾಮಾಗಿ ತೋರಿಸ್ತಾ ಇದ್ದೀನಿ. ಮತ್ತು ಇದರಲ್ಲಿ ಬೋನಸ್ ಎಷ್ಟಿದೆ ನೋಡೋಣ. 7,660 ರೂಪಾಯಿ ಇದೆ, ನೋಡಿದ್ರಲ್ಲ. ಈಗ ಲಲಿತಾರಾಜ್ ಅವ್ರ ಅಕೌಂಟ್ ಓಪನ್ ಮಾಡ್ತಾ ಇದ್ದೀವಿ. ನೋಡಿ, ಬೋನಸ್ ಅಮೌಂಟ್ ಎಷ್ಟಿದೆ, 2,560 ರೂಪಾಯಿ ಇದೆ ಅಲ್ವಾ. ಸೊ ಇದನ್ನು ಟ್ರಾನ್ಸ್ಫರ್ ಮಾಡಬೇಕಂದ್ರೆ ಕಾಯಿನ್ ಟ್ರಾನ್ಸ್ಫರ್ ಅನ್ನೋ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿ. ಈ ರೀತಿ ಓಪನ್ ಆಗುತ್ತೆ. ನಿಮ್ಮ ಟ್ರಾನ್ಸ್ಫರ್ ಮಾಡೋ ವ್ಯಕ್ತಿ ಹತ್ರದಲ್ಲೇ ಇದ್ದರೆ ಅವ್ರ ಸ್ಕ್ಯಾನರ್ ತಗೊಂಡು ಮೇಲ್ಗಡೆ ಸ್ಕ್ಯಾನರಿಂದ ನೀವು ಸ್ಕ್ಯಾನ್ ಮಾಡ್ಬೋದು. ಇಲ್ಲ ಅವರಿಲ್ಲ ಹತ್ರದಲ್ಲಿದ್ದಲ್ಲ ಅಂದರೆ ಅವ್ರದ್ದು ID number ಅಂದರೆ ಅವ್ರದ್ದು ಫೋನ್ ನಂಬರೇ ಇರುತ್ತೆ. ನೀವು ಆ ಫೋನ್ ನಂಬರ್ನ ಹಾಕ್ಬಿಟ್ಟು ಸಬ್ಮಿಟ್ ಕೊಟ್ಟರೆ enter the coin transfer to TV Basavaraj ಅಂತಲೂ ಕೇಳ್ತಾ ಇದೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ನೋಡಿ. ಅವ್ರದ್ದು ಅಲ್ಲಿ ಅಮೌಂಟ್ ಕೇಳುತ್ತೆ ಎಷ್ಟು ಹಾಕಬೇಕು ಅಂತ. ಸೊ ಇಲ್ಲಿ ನಾನಿವಾಗ 500 ಹಾಕ್ತಾಯಿದ್ದೀನಿ. 2,560 ಇದೆ, 500 ಹಾಕಿ ಟ್ರಾನ್ಸ್ಫರ್ ಅಂತ ಕೊಡ್ತಾಯಿದ್ದೀನಿ. ಅಪ್ಲಿಕೇಶನ್ಸಲ್ಲಿ ಕ್ಲೋಸ್ ಮಾಡಿ ಮತ್ತೆ ಓಪನ್ ಮಾಡ್ತಾಯಿದ್ದೀನಿ.
ನೋಡಿ, ಇವಾಗ ಇಲ್ಲಿ 500 ರೂಪಾಯಿ ಕಟ್ಟಾಗಿ 2660ರಲ್ಲಿ 2060 ರೂಪಾಯಿ ಇವರ ಅಕೌಂಟಲ್ಲಿ ಉಳ್ಕೊಂಡಿದೆ. ಈಗ ಮತ್ತೆ TV Basavaraj ಅವರ ಅಕೌಂಟನ್ನ ಓಪನ್ ಮಾಡ್ತಾಯಿದ್ದೀನಿ. ಅಮೌಂಟ್ ಅಲ್ಲಿ ಬಂದಿದೆಯಾ ಅಂತ ನೋಡೋಣ. ನೋಡಿ, ಅಮೌಂಟು ಮೊದಲು 7660 ಇತ್ತು, 500 ರೂಪಾಯಿ ಆ್ಯಡ್ ಆಗಿ 8160 ರೂಪಾಯಿ ಆಗಿದೆ. ಓಕೆ ಗೆಳೆಯರೇ, ನಿಮ್ಮದು ಸೈನ್ ಅಪ್ ಬೋನಸ್ಸು, ಪ್ರೀಮಿಯಂ ಬೋನಸನ್ನು ಬೋನಸ್ ವ್ಯಾಲೆಟ್ಗೆ ಹೇಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು ಮತ್ತು ಬೋನಸ್ ವ್ಯಾಲೆಟಿಂದ ಬೇರೆ ನಮ್ಮ ಮೊಬಿಟೆಕ್ ಮೆಂಬರ್ಗೆ ಹೇಗೆ ಟ್ರಾನ್ಸ್ಫರ್ ಮಾಡಬೇಕು ತಿಳ್ಕೊಂಡ್ರಲ್ಲ. ಡಿಸೆಂಬರ್ 31ವರೆಗೆ ಬೋನಸ್ ಆಫರ್ ಕಂಟಿನ್ಯೂ ಆಗಿ ನಡೀತಾ ಇದೆ. ಡಿಸೆಂಬರ್ 1ವರೆಗೆ ಎಷ್ಟಾಗುತ್ತೋ ಅಷ್ಟು ಕಲೆಕ್ಟ್ ಮಾಡಿಕೊಂಡು ಹೆಚ್ಚು ಹೆಚ್ಚು ಹಣನ ಗಳಿಸಿ. ಧನ್ಯವಾದಗಳು.